ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಆಗಸ್ಟ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಹಾಗಾದ್ರೆ ಆಗಸ್ಟ್ ತಿಂಗಳಲ್ಲಿ ಯಾವ್ಯಾವ ರೀತಿಯ ಶುಭ ಮತ್ತು ಅಶುಭ ಫಲಗಳಿದೆ, ಗೋಚಾರದಲ್ಲಿ ಗ್ರಹಗಳ ಮಾರಕ ಸ್ಥಾನಗಳು ಯಾವ್ಯಾವ್ದು ಹೇಳ್ತಕ್ಕಂಥ ಎಲ್ಲ ಕೂಡ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಹಾಗಾದ್ರೆ ಹೇಗಿದೆ ಗ್ರಹಗಳ ಸ್ಥಿತಿಗತಿಗಳು ಹೇಳ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯಲ್ಲಿ ಗುರು, ಮೀನ ರಾಶಿಯಲ್ಲಿ ಶನಿ, ಕುಂಭದಲ್ಲಿ ರಾಹು, ಹಾಗೆ ಕನ್ಯಾ ರಾಶಿಯಲ್ಲಿ ಕುಜ, ಹಾಗೆ ವಿಶೇಷವಾಗಿ ಸಿಂಹ ರಾಶಿಯಲ್ಲಿ ಕೇತು, ಚಂದ್ರ, ಇವೆಲ್ಲ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಗ್ರಹಗಳು. ಈಗ ಇದು ಯಾವ ರೀತಿ ನಮಗೆ ಪ್ರಯೋಜನವಾಗತ್ತೆ ಈ ಗ್ರಹಗಳ ಫಲ ಹೇಳ್ತಕ್ಕಂಥದ್ದು ಅಂತ ಕೇಳಿದ್ರೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಧನಾಗಮನ ಅಂತ ಹೇಳುತ್ತೆ. ಎಲ್ಲಿಂದ ಧನ ಆಗಮನ? ಉದ್ಯೋಗದಲ್ಲಿರ್ಬೋದು, ಹಾಗೆ ನೀವು ಅಂದುಕೊಂಡಂತಹ ಒಂದಷ್ಟು ಕೆಲಸ ಕಾರ್ಯಗಳು ಸುಗಮವಾಗಿ ನೆರವೇರಿಸಿ ಒಂದು ಹಂತಕ್ಕೆ ನೀವು ತಲುಪುತ್ತೀರಿ ಹೇಳ್ತಕ್ಕಂಥದ್ದು. ಹಾಗೆ ಈ ರಾಹು ಹೇಳ್ತಕ್ಕಂಥವನು ಏನ್ ಮಾಡ್ತಾನೆ, ದಾಂಪತ್ಯದ ಜೀವನದಲ್ಲಿ ಮೊದಲು ವಿವಾಹ ಆಗತ್ತೆ, ನಂತರದಿಂದಲೇ ಅದು ವಿಚ್ಛೇದನ ಆಗತ್ತೆ, ಮತ್ತೆ ಒಂದು ಕಡೆ ಪ್ರೀತಿಸಿ ವಿವಾಹ ಆಗತಕ್ಕಂಥದ್ದು. ಇದರ ಜೊತೆಗೆ ಅಲ್ಲೂ ಕೂಡ ಒಂದು ರೀತಿಯ ಒಂದು ಬಾಂಧವ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಕ್ಕಂಥದ್ದು. ಹಾಗೆ ನಂತರದ ದಿನದಲ್ಲಿ ಆರ್ಥಿಕ ಸುಧಾರಣೆ ಆಗ್ತಾನೇ ಇಲ್ಲ ಅಂತಕ್ಕಂಥದ್ದು. ಹಾಗೆ ಅದರ ಜೊತೆಗೆ ಪಿತ್ರಾರ್ಜಿತ ಆಸ್ತಿಯೂ ಕೂಡ ಸರಿಯಾದಂಥ ರೀತಿಯಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥದ್ದು. ಹೀಗೆ ಈ ತರದ ಒಂದಷ್ಟು ಗೊಂದಲದ ವಾತಾವರಣ ನಿರ್ಮಾಣ ಆಗ್ತಾ ಇರುತ್ತೆ. ಯಾಕೆ ಈ ತರ ಆಗತ್ತೆ ಹೇಳ್ತಕ್ಕಂಥಂದ್ರೆ, ನಿಮ್ಮ ದಶಾಸಂಧಿಯ ಯೋಗಗಳು ಈ ತರದ ಸಂದಿಗ್ಧ ಪರಿಸ್ಥಿತಿಯನ್ನ ಉಂಟು ಮಾಡುತ್ತೆ ಹೇಳ್ತಕ್ಕಂಥದ್ದು ಹೇಳುತ್ತೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿ ಅಧಿಕ ಧನಲಾಭವನ್ನ ಸೂಚಿಸುತ್ತೆ. ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಇರಬಹುದು, ಅಥವಾ ಟೆಂಡರಿಂದ ಬರಬೇಕಾಗಿರ್ತಕ್ಕಂಥ ಹಣ ಇರಬಹುದು, ಅಥವಾ ಸರ್ಕಾರಿ ಸಂಬಂಧಪಟ್ಟಂತ ಗಣ್ಯ ವ್ಯಕ್ತಿಗಳಿಂದ ಬರಬೇಕಾಗಿರ್ತಕ್ಕಂಥ ಹಣ ಇರಬಹುದು. ಇವೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಿಮಗೆ ಸಕಾಲಕ್ಕೆ ಬಂದು ಸೇರತ್ತೆ ಹೇಳ್ತಕ್ಕಂಥದ್ದು. ಆದರೂ ಕೂಡ ಕೆಲವೊಂದಷ್ಟು ಸಮಯ ಸಂದರ್ಭದಲ್ಲಿ ಏನಾಗುತ್ತೆ, ಸೂಕ್ಷ್ಮವಾಗಿ ಅವಲೋಕನ ಮತ್ತು ಲೋಕನವನ್ನು ಮಾಡಬೇಕಾಗತ್ತೆ. ಯಾಕಂತ ಕೇಳಿದ್ರೆ, ಮೂರನೆಯ ವ್ಯಕ್ತಿಯಿಂದ ಎಲ್ಲೋ ಒಂದು ಕಡೆ ತೊಡಕಾಗುವಂಥದ್ದು, ಅಥವಾ ಆ ಹಣ ಬರುವಂತ ಹಣ ಇರ್ಬೋದು ಅಥವಾ ಬರುವಂತ ಕೆಲಸ ಇರ್ಬೋದು, ಈ ತರದ ಒಂದಷ್ಟು ಎಲ್ಲೋ ಒಂದ್ ಕಡೆ ಅಡೆತಡೆಯು ಕೂಡ ಆಗುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ನೀವು ಬಲವಾಗಿ ನಂಬಿರ್ತಕ್ಕಂಥ ವ್ಯಕ್ತಿಗಳಿಂದ ಅಥವಾ ಬಲವಾದಂತ ಒಂದು ಆಶಾವಾದಿಯಿಂದ ಅವರೆಲ್ಲ ಒಂದ್ ಕಡೆ ನಿಮಗೆ ಹಿನ್ನಡೆಯನ್ನ ಉಂಟು ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ಮಕ್ಕಳ ಕ್ರೀಡಾ ಸಾಮಗ್ರಿಗಳ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ನೀವು ನಿರೀಕ್ಷೆ ಮಾಡಬಹುದು. ವಿತರಕರು ಸರಬರಾಜು ಮಾಡ್ತಕ್ಕಂಥದ್ದು, ಕಮಿಷನ್ ಪಡೆಯುವಂಥದ್ದು, ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು ಇರ್ಬೋದು. ಈ ತರದ ಒಂದಷ್ಟು ವ್ಯವಹಾರ ಉದ್ಯಮದಲ್ಲಿ ಹೆಚ್ಚೆಚ್ಚು ಲಾಭವನ್ನ ತಂದುಕೊಡ್ತಾ ಇರುತ್ತೆ ವೀಕ್ಷಕರೇ ವೃಶ್ಚಿಕ ರಾಶಿಯವರಿಗೆ. ಇನ್ನು ಹಣ್ಣು ತರಕಾರಿ ಬೆಳೆ ಬೆಳೆಯುವಂತಹ ರೈತರು, ಕೃಷಿಕರು ಹೆಚ್ಚು ಲಾಭವನ್ನ, ದೈವಾನುಕೂಲ ಸಿದ್ಧಿಯನ್ನ ಅನುಗ್ರಹಿಸ್ತಕ್ಕಂಥದ್ದು, ಪಡೆಯುವಂಥದ್ದು, ಇವೆಲ್ಲವೂ ಕೂಡ ಯೋಗದಿಂದ ಯೋಗ ಉಂಟಾಗ್ತಾ ಇರತ್ತೆ ಅಂತ ಕೂಡ ಹೇಳುತ್ತೆ. ಕಲೆ ಮತ್ತು ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ದ್ವಿಗುಣ ಲಾಭವನ್ನು ಕೂಡ ತಂದು ಕೊಡುತ್ತಾ ಇರುತ್ತೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಕ್ಕಂಥದ್ದು. ಆದರೆ ಸಂಸಾರಿಕ ಬದುಕಿನ ಜೀವನದಲ್ಲಿ ಗಂಡ ಮತ್ತು ಹೆಂಡತಿಯ ಮಧ್ಯೆ ವಿರಸಗಳ ಬಗ್ಗೆ ಚಿಂತನೆಯನ್ನು ಮಾಡಿಕೊಳ್ಳಿ, ದಶಾ ಸಂಧಿಗಳ ಬಗ್ಗೆ ಚಿಂತನೆಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಹೆಚ್ಚೆಚ್ಚು ವಿವರಗಳಿಗಾಗಿ ಇನ್ನು ನಿಮ್ಮ ವೈಯಕ್ತಿಕ ಜಾತಕ ಇತ್ಯಾದಿಗಳನ್ನ ಪ್ರಶ್ನೆಯನ್ನ ಮಾಡಬೇಕು ಅಂದ್ರೆ ನಮ್ಮ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ಭಾವಚಿತ್ರ ಇತ್ಯಾದಿಯನ್ನು ಕಳಿಸಿಕೊಟ್ಟಲ್ಲಿ ಅಥವಾ ನೇರವಾಗಿ ಬಂದು ಭೇಟಿ ಮಾಡಿದಲ್ಲಿ ಒಂದು ಪರಿಪೂರ್ಣವಾದಂತಹ ಮಾಹಿತಿ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.